ನಮಸ್ಕಾರ ವೀಕ್ಷಕರೇ, ನೀವು ವಿಡಿಯೋ ಎಡಿಟಿಂಗ್ನ InShot ಆ್ಯಪಲ್ಲಿ ಮಾಡ್ತಾ ಇದ್ದೀರಾ? ವಾಯ್ಸ್ ಕ್ಲಿಯರ್ ಆಗಿ ಬರ್ತಿಲ್ಲ ಅನ್ನಿಸ್ತಿದ್ಯಾ? ಮತ್ತೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಜಾಸ್ತಿ ಆಗಿದೆ ಅಂತ ಪ್ರಾಬ್ಲಮ್ ಇದೆಯಾ? ಈ ವಿಡಿಯೋನಲ್ಲಿ InShot ಆ್ಯಪಲ್ಲಿ ವಾಯ್ಸ್ ಎನ್ಹಾನ್ಸ್ ಆಪ್ಷನ್ ಯೂಸ್ ಮಾಡಿ ನಿಮ್ಮ ವಾಯ್ಸ್ನ ಕ್ಲಿಯರ್, ಲೌಡ್ ಮತ್ತು ಪ್ರೊಫೆಷನಲ್ ಆಗಿ ಹೇಗೆ ಮಾಡ್ಬೋದು ಅನ್ನೋದನ್ನ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಬಿಗಿನರ್ಸ್ ಆದ್ರೂ ಈಸಿಯಾಗಿ ಫಾಲೋ ಮಾಡ್ಬೋದು. ಯೂಟ್ಯೂಬ್ ಶಾರ್ಟ್ಸ್, ಇನ್ಸ್ಟಾಗ್ರಾಮ್ ರೀಲ್ಸ್ ಮತ್ತೆ ಯೂಟ್ಯೂಬ್ ಲಾಂಗ್ ವಿಡಿಯೋಗೂ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮ್ಮ ವಾಯ್ಸು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. Let's start. Guys, first ನೀವು ವಿಡಿಯೋ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನ್ಯೂ ಅಂತ ಆಪ್ಷನ್ ಬರುತ್ತೆ ಗ್ರೀನಲ್ಲಿ. ಆ ಗ್ರೀನ್ ನ್ಯೂ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಯಾವ ವಿಡಿಯೋದ ವಾಯ್ಸ್ ರಿಮೂವ್ ಮಾಡ್ಬೇಕಂದ್ರೆ ನಾಯ್ಸ್, ವಾಯ್ಸಲ್ಲಿ ನಾಯ್ಸ್ ಇರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡಬೇಕು ಅಂತ ಅಂದ್ರೆ ಆ ವಿಡಿಯೋನ ಸೆಲೆಕ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನಾನು ಈ ತರ್ಟಿ ಸೆಕೆಂಡ್ ವಿಡಿಯೋನ ಸೆಲೆಕ್ಟ್ ಮಾಡ್ತೀನಿ. ಇದು ಸೈಜ್ ಚೇಂಜ್ ಆಗಿದೆ, ಈಗ ವರ್ಟಿಕಲ್ ಸೈಜಲ್ಲಿ ಇದೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಈ ಕ್ಯಾನ್ವಾ ಅಂತ ಇದೆಯಲ್ಲ, ರೌಂಡ್ ಮಾರ್ಕ್ ಮಾಡ್ತಾ ಹೋಗ್ತೀನಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ್ಮೇಲೆ ಯೂಟ್ಯೂಬ್ದು ಹಾರಿಜಾಂಟಲ್ ಅಲ್ಲಿ ಇರಬೇಕು ನೋಡಿ. ಇಲ್ಲಿ ಇದು ಯೂಟ್ಯೂಬ್ದು, ಯೂಟ್ಯೂಬ್ ಲೋಗೋನು ಇದೆ ನೋಡಿ, ಓಕೆನಾ? ಮತ್ತೆ ಇದು ಇನ್ಸ್ಟಾಗ್ರಾಮ್, ಇನ್ಸ್ಟಾಗ್ರಾಮ್ಗೂ ಆಗುತ್ತೆ, ಯೂಟ್ಯೂಬ್ ಶಾರ್ಟ್ಸ್ಗೂ ಆಗುತ್ತೆ ನೋಡಿ. ಇಲ್ಲಿ Instagram one is to one, four is to five ಬೇರೆ ಬೇರೆ ತರ ಇದೆ, ಓಕೆನಾ? ಈಗ ಯೂಟ್ಯೂಬಿಗೆ ಸೆಲೆಕ್ಟ್ ಮಾಡ್ಕೊಂತೀನಿ. ಸೆಲೆಕ್ಟ್ ಮಾಡಿ ಇಲ್ಲಿ ರೈಟ್ ಟಿಕ್ ಮಾರ್ಕ್ ಮೇಲೆ ಟಿಕ್ ಮಾಡಿ. ಅದಾದ್ಮೇಲೆ ಹಿಂಗ್ ಸೈಡಿಗೆ ಬಂದ್ರೆ ಇಲ್ಲಿ ವಾಯ್ಸ್ ಎನ್ಹಾನ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಇಲ್ಲಿ ವಾಯ್ಸ್ ಎನ್ಹಾನ್ಸ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ varieties of different different option ಇದೆ. Voice only, strong, slight, slight, strong only, B G only, ಇಷ್ಟೊಂದು ಐದಾರು ಆಪ್ಷನ್ ಇದೆ. ಫಸ್ಟ್ ಆಪ್ಷನ್ ವಾಯ್ಸ್ ಓನ್ಲಿ ಅಂದ್ರೆ ನೀವು ಮಾತಾಡೋದು ಮಾತ್ರ ಕೇಳಿಸುತ್ತೆ, ಅಕ್ಕಪಕ್ಕ ನಾಯ್ಸ್ ಏನು ಇರೋದಿಲ್ಲ, ಎಲ್ಲ ರಿಮೂವ್ ಆಗುತ್ತೆ. ಸ್ಟ್ರಾಂಗು, ಸ್ಲೈಟು, ಸ್ಲೈಟ್ ಇದೆಲ್ಲ ಲಿಟಲ್ ಬಿಟ್ ವೇರಿಯೇಷನ್ಸ್ ಆಗುತ್ತೆ. ಲಾಸ್ಟ್ ಅಲ್ಲಿ ಬಿ ಜಿ ಓನ್ಲಿ ಅಂತ ಆಪ್ಷನ್ ಇದೆಯಲ್ಲ, ಈ ಬಿ ಜಿ ಓನ್ಲಿ ಸೆಲೆಕ್ಟ್ ಮಾಡಿದ್ರೆ ನಿಮ್ ವಾಯ್ಸ್ ಬರೋದಿಲ್ಲ, ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಏನಾದ್ರೂ ಮ್ಯೂಸಿಕ್ ಹಾಕಿದ್ರೆ ಆ ಮ್ಯೂಸಿಕ್ ಮಾತ್ರ ಬರ್ತಿರುತ್ತೆ. ಈ ತರ ಆಪ್ಷನ್ ಇದು ನಿಮಗೆ ಸ್ಟಾರ್ಟಿಂಗ್ ಟೂ ಟೈಮ್ಸ್ ಮಾತ್ರ ಫ್ರೀ ಏನೋ ಇರುತ್ತೆ. ಆಮೇಲೆ ನೀವು ಸಬ್ಸ್ಕ್ರೈಬ್ ಮಾಡೋ ಇಲ್ಲ ಸಬ್ಸ್ಕ್ರಿಪ್ಷನ್ ಇರುತ್ತೆ ಎಷ್ಟು ಅಮೌಂಟ್ ಅಂತ, ಅದನ್ನ ತಗೊಂಡ್ ಮಾಡ್ಕೋಬೇಕು. ನೀವೇನಾನ ವಿಡಿಯೋ ಎಡಿಟಿಂಗ್ಗೆ ಬರ್ತೀರಾ ಅಂತಂದ್ರೆ InShot ಆ್ಯಪಲ್ಲಿ ನೀವೇನಾದ್ರೂ ಮಾಡ್ತಿದ್ದೀರಾ ಅಂದ್ರೆ ಇದು ಬೆಸ್ಟ್ ಆಪ್ಷನ್, ಎಲ್ಲ ನಿಮ್ಗೆ ಇದ್ರಲ್ಲೇ ಸಿಗುತ್ತೆ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತು ಯೂಸ್ಫುಲ್ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು.